ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸುತ್ತಾ ಇವತ್ತು ಮತ್ತೊಂದು ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತು ನಮ್ಮ ಮನೆ ಗೃಹ ಪ್ರವೇಶಕ್ಕೆ ಬಟ್ಟೆ ತಗೊಂಬರೋಣ ಅಂತ ಹೇಳಿ ಶಿರಾಕ್ಕೆ ಹೊರಟಿದ್ದೀವಿ. ಶಿರಾದಲ್ಲೇ ತಗೊಂಬರ್ತೀವಿ. ನಮ್ಮಮ್ಮರ್ಗು ಮತ್ತು ನಮಗೂ ನಮ್ಮ ಮಕ್ಕಳಿಗೂ ತಗೊಂಬರೋಣ ಅಂತ ಹೊರಟಿದ್ದೀವಿ. ಹಾಗೆ ಹೊಸ ಮನೆ ಹತ್ರ ಬಂದು ಕೆಲಸದವ್ರು ಬಂದಿದ್ದರು, ಬಾಗಿಲು ಕಿಟಕಿ ಎಲ್ಲ ಫಿಟ್ಟಿಂಗ್ ಮಾಡೋರು ಬಂದಿದ್ದರು. ಒಂದು ಸತಿ ಬಂದು ನೋಡ್ಕೊಂಡು ಹೋಗೋಣ ಅಂತೇಳಿ ಹೊಸ ಮನೆ ಹತ್ರ ಬಂದ್ವಿ. ನಮ್ಮಮ್ಮನೂ ಬರ್ತಾ ಇದ್ದಾರೆ, ಭಾನುವಾರ ಆಗಿರೋದ್ರಿಂದನ ಅವ್ರಿಗೂ ಫೋನ್ ಮಾಡಿದ್ವಿ, ಅವರು ಬರ್ತಾ ಇದ್ದಾರೆ. ಅವರು ಬಸ್ಸಿಗೆ ಬಂದರು, ನಾವು ಗಾಡೀಲಿ ಬಂದ್ವಿ. ನೋಡಿ ಶಿವನಗೆರೆ ಅಂತ ಹೇಳಿ ಶಿರಾದಲ್ಲೇ. ಇದು ಹಳೆ ಅಂಗಡಿ ಫಸ್ಟ್ ಆ ಕಡೆ ಇತ್ತು, ಅದನ್ನು ಕ್ಲೋಸ್ ಮಾಡಿಬಿಟ್ಟು ಇಲ್ಲಿ ದೊಡ್ಡದಾಗಿ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಮದುವೆ ಸೀರೆಗಳೆಲ್ಲ ಇಲ್ಲೇ ತಗೊಂಡಿದ್ದು, ರೇಷ್ಮೆ ಸೀರೆ ಆಗಿರ್ಬೋದು, ಮುಹೂರ್ತದ ಸೀರೆ ಆಗಿರ್ಬೋದು, ಉಡ್ಸೋರ್ಗು ಎಲ್ಲ ಇಲ್ಲೇ ತಗೊಂಡಿದ್ದು ನಮ್ಮ ಮದುವೆಯಲ್ಲಿ. ಎಲ್ಲ ಚೆನ್ನಾಗಿದ್ವು, ಯಾವುದೇ ಕಲರ್ ಹೋಗೋದಾಗಲಿ ಶೇಡ್ ಆಗೋದಾಗಲಿ ಈ ಥರ ಏನೂ ಪ್ರಾಬ್ಲಮ್ ಆಗಿರಲಿಲ್ಲ. ಫಿಕ್ಸೆಡ್ ರೇಟು, ಅಂದರೆ ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿರ್ತವೆ ಎಲ್ಲಾನ. ಅದಕ್ಕೆ ನೋಡೋಣ ಅಂತೇಳಿ ಬಂದ್ವಿ. ನಮ್ಮಮ್ಮನೂ ಬಂದಿದ್ದರು, ನಮ್ಮ ಮನೆಯವ್ರು ಹಂಗೆ ಒಂದು ಸತಿ ವೀಡಿಯೋ ಕವರ್ ಮಾಡ್ತಾಯಿದ್ರು. ಬೇರೆ ಬೇರೆ ಕಡೆ ಅಂಗಡಿಯಲ್ಲೆಲ್ಲ ನೋಡಿದ್ವಿ, ಅಲ್ಲೂ ತುಂಬ ರಶ್ ಇತ್ತು. ನೋಡೋಣ ಇಲ್ಲೂ ಒಂದು ಸತಿ ಅಂತೇಳಿ ನಾವು ಮೊದಲಿಗೆ ಇಲ್ಲೇ ಬಂದಿದ್ದು. ಆ ಕಡೆ ಎಲ್ಲ ಸುಮ್ಮನೆ ಹಿಂಗೆ ಅಬ್ಸರ್ವ್ ಮಾಡ್ಕೊಂಡು ಬಂದು. ಸೀರೆ ಸಿಗೋದು ಫಸ್ಟ್ ಫ್ಲೋರಲ್ಲಿ, ಅದಕ್ಕೇ ಅಲ್ಲಿ ತುಂಬ ರಶ್ ಇತ್ತು, ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಿಲ್ಲ. ಒಂದೇ ಸತಿ ಸೀರೆ ತೋರಿಸೋಣ ಅಂತ ಹೇಳಿ ಅಂದ್ಕೊಂಡೆ. ಒಂದೇ ಸತಿ ಮನೆಗೆ ಹೋದ್ಮೇಲೆ ಸೀರೆ ಎಲ್ಲ ತೋರಿಸ್ತೀನಿ ಯಾವ್ಯಾವ ತೊಗೊಂಡ್ವಿ ಅಂತ. ತುಂಬ ಬಿಸಿಲು, ಸೆಕೆ ಬೇರೆ, ಅದಕ್ಕೆ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ.
ಹಾಯ್ ಫ್ರೆಂಡ್ಸ್, ಇವತ್ತು ನಮ್ಮನೆ ಗೃಹ ಪ್ರವೇಶಕ್ಕೆ ಸೀರೆ ತಗೊಂಬರಕ್ಕಂತ ಹೇಳಿ ಹೋಗಿದ್ವಿ. ಅದಕ್ಕೆಲ್ಲ ತಗೊಂಬಂದಿದ್ದೀವಿ. ಹೇಗಿದಾವೆ ಅಂತ ಹೇಳಿ ತೋರಿಸ್ತೀನಿ, ಎಲ್ಲ ನೋಡಿ. ಶಿರಾದಲ್ಲೇ ತಗೊಂಬಂದಿದ್ದು, ನಾವೇನೇನು ಬೆಂಗಳೂರಿಗೆಲ್ಲ ಹೋಗಲಿಲ್ಲ. ನನ್ನ ಮಗಳು ಚಿಕ್ಕವಳಲ್ಲ, ಅವಳನ್ನು ಬೇರೆ ಮನೆಯಲ್ಲೇ ಬಿಟ್ಟು ಹೋಗಿದ್ವಿ. ಅದಕ್ಕೇ ಇಲ್ಲೇ ಶಿರಾದಲ್ಲೇ ತಗೊಂಬಂದ್ವಿ. ಇದೊಂದು ಸ್ಯಾರಿ, ಇದು ನಮ್ಮ ಅಜ್ಜಿ ಇದಾರಲ್ಲ ಅವ್ರ ಅಕ್ಕನಿಗೆ, ನಮ್ಮ ದೊಡ್ಡ ಅಜ್ಜಿಗೆ ಇದನ್ನು ತಗೊಂಬಂದಿದ್ದೀವಿ. ನಂದು ಎಲ್ಲ ತೋರಿಸ್ತೀನಿ ನೋಡಿ ಹೇಗಿದಾವೆ ಅಂತ ಹೇಳಿ ಕಮೆಂಟ್ ಮಾಡಿ. ಇದೊಂದು green colour, pink colour border. Chini ತೆಗಿ ತೆಗಿ. ಗ್ರೀನ್ ಕಲರು ಇದು ನಮ್ಮ ಮನೇಲಿ ಅಷ್ಟಲಕ್ಷ್ಮಿ ಪೂಜೆ ಮಾಡಿಸ್ತಾ ಇರೋದ್ರಿಂದನ ಲಕ್ಷ್ಮಿ ಕುಂಡ್ರಿಸ್ತೀವಲ್ಲ, ಲಕ್ಷ್ಮಿಗೆ ಉಡ್ಸೋಕ್ಕೆ ಎರಡು ಸೀರೆ ತಗೊಂಬನ್ನಿ ಅಂತ ಹೇಳಿ ಹೇಳಿದ್ದಾರೆ. ಅದಕ್ಕೆ ಗ್ರೀನ್ ಕಲರ್ ಆದರೆ ಚೆನ್ನಾಗಿರುತ್ತೆ ಅಂತೇಳಿ ಇದರಲ್ಲೇ ತಗೊಂಬಂದಿದ್ದೀವಿ. ನೋಡಿ ಪಿಂಕ್ ಕಲರ್, ಇದನ್ನ ನಮಗೆ ಕೊಡ್ತಾರೆ ವಾಪಸ್ಸು.
ಏ ಚಿನಿ,
ಕರ್ಕವ್ ನೀನು ಬಾ. ಇತ್ಲ ಕೂಡ ಇತ್ಲ ಹೊರಕ್ ಹೋಗಿ.
ಎರಡು ಹೇಳಿದ್ರು ಅಷ್ಟಲಕ್ಷ್ಮಿ ಪೂಜೆಗೆ. ಇದನ್ನೊಂದು ತೊಗೊಂಬಂದಿದ್ದೀವಿ. ಗ್ರೀನ್ ಕಲರ್ ಆದರೆ ಚೆನ್ನಾಗಿರುತ್ತೆ ಲಕ್ಷ್ಮಿ ಗುಡ್ಸೋಕ್ಕೆ ಅಂತ ಹೇಳಿ ಅದಕ್ಕೆ ಇದನ್ನೇ ತಗೊಂಬಂದಿದ್ದೀವಿ. ಇದು ಪಿಂಕ್ ಕಲರ್ ಬಾರ್ಡ್ರು, ಇದು ಗ್ರೀನ್ ಕಲರೇನೆ.
ಅಮ್ಮ ತಾಯಿ ಎಲ್ಲ ತೆಗ್ದ.
ಇದನ್ನು ವಾಪಸ್ ನಮಗೆ ಕೊಡ್ತಾರೆ. ಬೇರೆ ಕಲರ್ ಆದ್ರೂ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು, ಆದರೆ ನಾವು ಇದೇ ಕಲರ್ ಚೆನ್ನಾಗಿ ಕಾಣಿಸುತ್ತೆ ಲಕ್ಷ್ಮಿ ಗುಡ್ಸಿದ್ರೆ, ಗ್ರೀನೇ ಅಲ್ಲ ಎಲ್ಲ ಉಡ್ಸೋದು, ಅದಕ್ಕೆ ಇದನ್ನು ತಗೊಂಬಂದ್ವಿ.
ಯಾಕೆ ನೀರಿಲ್ಲ ಅದ್ರ ಕ್ಯಾನ್ನಾಗೆ?
ಪಿಂಕ್ ಕಲರ್ ಬಾರ್ಡ್ರು, ಒಂಥರ ಮೈಸೂರು ಸಿಲ್ಕ್ ಸ್ಯಾರಿ ಬರುತ್ತಲ್ಲ ಆ ಥರ ಇದೆ.
ತಟ್ಟಿ ಕುಡ್ದ ಒಂದು ಸೋಸ್ತು
ಪಿಂಕ್ ಕಲರ್ ಬ್ಲೌಸು ಇದನ್ನು.
ಕರ್ಕಳ ದಿಶಿ ಹೊರ ಕರ್ಕೊಂಡು ಚೆನ್ನಾಗಿ.
ಹ್ಮ್ ಇದು ದೇವ್ರ ಸೀರೆನೆ. ನಮ್ಮ ಮನೆಗೆ ನಮ್ಮ ಊರಿನ ದೇವರು ಕರಿಯಮ್ಮನ ಕರ್ಕೊಂಬರ್ತೀವಿ, ಅದಕ್ಕೇನೆ ದೇವ್ರಿಗೊಂದು ತೊಗೊಂಬಂದ್ವಿ. ಇದು ಗ್ರೀನ್ ಕಲರ್ ಬಾರ್ಡ್ರು, ಅರಿಶಿನ ಕಲರು. ಇದು ನಮ್ಮ ಅಮ್ಮನಿಗೆ ತಗೊಂಬಂದಿರೋದು. ಪಿಂಕ್ ಕಲರು, ಇದು ಸೆರ್ಗಿದು ಪಿಂಕ್ ಕಲರೇ ಬ್ಲೌಸ್ ಬರುತ್ತೆ. ಈ ಥರ ಗ್ರೀನ್.
ಎಷ್ಟು? ಏ ಸುಮ್ಕೂಕ. ಏ ಏ ಏನು?
ಇದು ಎರಡೂವರೆ ಸಾವಿರ,
ಎರಡು ಸಾವಿರದ ನಾನ್ನೂರು.
ಎರಡು ಸಾವಿರದ ಆರುನೂರು ಇದು.
ಸರಿಯಾಗಿ ಇಕ್ಕೋ ಕಾಸು ತರ್ತೀನಿ.
ಇದು ನಮ್ಮ ಅಜ್ಜಿಗೆ ತಗೊಂಬಂದಿರೋದು.
ಹ್ಞೂ.
ನಾವು ನಮ್ಮ ಅಜ್ಜಿಗೆ ತಗೊಂಬಂದಿರೋದು. ಇದು ಚೆನ್ನಾಗೈತೆ. ಇದು ಸಾವಿರದ ಆರುನೂರ ಅರವತ್ನಾಲ್ಕು ಶಿವನಗೆರೆಯಲ್ಲಿ ತಗೊಂಬಂದಿರೋದು. ನಮ್ಮ ದೊಡ್ಡಮ್ಮನಿಗೆ ತಗೊಂಬಂದಿರೋದು. ಇದು ಲೈಟ್ ಕಲರು, ಇದಕ್ಕೂ pink colour border, pink colour blouse, pink colour ಸೆರಗು. ಇದು ಚೆನ್ನಾಗೈತೆ. ಯಾವುದು ನೋಡಿದ್ರು ಇವಾಗ ಬರೀ ಪಿಂಕ್ ಕಲರೇ ಜಾಸ್ತಿ. ಇದು ಬ್ಲೌಸ್, ಇದು ಪ್ಲೈನ್ ಬ್ಲೌಸ್ ಬರುತ್ತೆ ನೋಡಿ. ಲೈಟ್ ಕಲರ್ ಚೆನ್ನಾಗೈತೆ ಇದು.
ಇದು ಎರಡು ಸಾವಿರದ ಆರುನೂರು. ನಮ್ಮ ದೊಡ್ಡಮ್ಮನಿಗೂ ನಮ್ಮ ಅಮ್ಮನಿಗೂ ಇಬ್ಬರಿಗೂ ಒಂದೇ ರೇಟಲ್ಲಿ ತಗೊಂಬಂದಿರೋದು. ಇದು ಇದು ಎರಡು ಸಾವಿರದ ಆರುನೂರು. ಇದು ವಿಜಯಲಕ್ಷ್ಮಿ ಹಾಲ್ ಅಂತ ಬರುತ್ತಲ್ಲ ಶಿರಾದಲ್ಲಿ, ಅಲ್ಲಿ ತಗೊಂಬಂದಿರೋದು ಎರಡು ಸಾವಿರದ ಆರುನೂರು. ಎಲ್ಲ ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ತುಂಬ ಬಿಸಿಲಿತ್ತು, ತುಂಬ ರಶ್ ಬೇರೆ. ಇವಾಗ ಬಸವನ ಜಯಂತಿ ಇರೋದ್ರಿಂದ ಮದುವೆಗಳು ಫಂಕ್ಷನ್ಗಳೆಲ್ಲ ಜಾಸ್ತಿ ಇರೋದ್ರಿಂದ ತುಂಬ ರಶ್ ಇತ್ತು, ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ನಾನೆಲ್ಲ ವಿಡಿಯೋ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೆ, ಆಗಿಲ್ಲ. ಇದು ನನಗೆ ತಗೊಂಬಂದಿರೋದು. ಈ ಥರ ಪಿಂಕ್ ಮತ್ತು green colour border,
ಮಾಡ್ತಾನೆ.
green colour blouse, green ಕಲರೇ ಸೆರಗು, ಚೆನ್ನಾಗೈತೆ. ನನಗೇನೋ ತುಂಬ ಇಷ್ಟ ಆಯಿತು. ನನ್ನ ಸೀರೆ ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಇದು ವಿಜಯಲಕ್ಷ್ಮಿ ಹಾಲಲ್ಲೇ ತೊಗೊಂಬಂದಿರೋದು ಶಿರಾದಲ್ಲಿ. ಬೆಂಗ್ಳೂರಿಗೆ ಹೋಗಿದ್ರೆ ಎಲ್ಲ ಚೆನ್ನ ಚೆನ್ನಾಗಿರೋ ಸಿಗೋದು ಅಂತ ಹೇಳ್ತಿದ್ರು. ಅಲ್ಲಿಗೆ ಹೋಗೋಕ್ಕೆ ನಮಗೆ ಟೈಮ್ ಇಲ್ಲ. ನನ್ನ ಮಗಳು ಬೇರೆ ಚಿಕ್ಕವಳಿರೋದ್ರಿಂದ ಹೋಗೋಕ್ಕಾಗಲ್ಲ ಅಂತೇಳಿ, ಬಿಸಿಲು ಬೇರೆ ಜಾಸ್ತಿ ಅಲ್ಲ. ಇದು ಮೂರು ಸಾವಿರದ ಇನ್ನೂರು ನಾನು ತೊಗೊಂಬಂದಿರೋದು. ಅವು ಬೇರೆ ಎರಡು ತೊಗೊಂಡಿದ್ನಲ್ಲ, ಅದು ಗ್ರೀನ್ ಕಲರೇನೆ ಇರಲಿ ಅಂತ ಹೇಳಿ ದೇವ್ರಿಗೆ ಬೇಕಾಯ್ತಲ್ಲ, ಅದಕ್ಕೆ ಗ್ರೀನ್ ಕಲರಲ್ಲೇ ತಗೊಂಡೆ. ಅವು ಎರಡು ನನಗೆ ಆಗ್ತದೆ. ಇದೊಂದು ಮೂರು ಸಾವಿರದ ಇನ್ನೂರು. ಇದು ಜಾಸ್ತಿ ಏನು ಕಾಸ್ಟ್ಲಿದೆಲ್ಲ ಏನು ತಗೊಳಕ್ಕೆ ಹೋಗ್ಲಿಲ್ಲ, ಐದಾರು ಸಾವಿರ ರೂಪಾಯಿದೆಲ್ಲ ಯಾಕೆ ಸುಮ್ಮನೆ ಅಂತ ಹೇಳಿ ಸಾಕು ಇಷ್ಟು ಇದೇ ಕಡಿಮೆ ರೇಟಲ್ಲೇ ತಗೊಂಡ್ವಿ. ನನ್ನ ಮಕ್ಳಿಗೆ ಇನ್ನೂ ತಗೊಂಬಂದಿಲ್ಲ, ಅವ್ರಿಗೆ ಅಂಗಡಿಲೆಲ್ಲ ಹುಡ್ಕಿದ್ವಿ, ಎಲ್ಲೂ ಯಾಕೋ ಸರಿ ಅನ್ನಿಸ್ಲಿಲ್ಲ. ಈ ಸೀರೆ ತಗೊಳ್ಳೋಷ್ಟರಲ್ಲೇ ಸುಸ್ತಾಗ್ಬಿಟ್ಟುತ್ತೆ ನಮಗೆ. ನೋಡ್ರಿ ನನ್ನ ಮುಖ ಎಲ್ಲ ಹೇಗಾಗಿದೆ ಬಿಸಿಲಲ್ಲೆಲ್ಲ ಓಡಾಡಿ ಬಂದು, ಅದಕ್ಕೇ ತಗೊಳಕ್ಕಾಗಿಲ್ಲ. ಬಿಸಿಲು ತುಂಬ ಜಾಸ್ತಿ ಇತ್ತಲ್ಲ, ಅದಕ್ಕೆ ಇನ್ನೊಂದು ದಿವಸ ಹೋದಾಗ ಯಾವಾಗಾದ್ರೂ ಇನ್ನೂ ಕೆಲಸಗಳಿದ್ದಾವೆ ಹೋಗ್ತೀವಿ, ಅದಕ್ಕೆ ಇನ್ನೊಂದು ಸತಿ ಹೋದಾಗ ತಗೊಳ್ಳೋಣ ಅಂತೇಳಿ ಸುಮ್ಮನೆ ಆದ್ವಿ. ಇದು ನಮ್ಮ ಮನೆಯವ್ರಿಗೆ ನಮ್ಮ ಅಮ್ಮವ್ರು ಕೊಡಿಸಿರೋದು ರಾಮರಾಜ ಶರ್ಟು ಮತ್ತು ಶರ್ಟು, ಇದು ಪಂಚೆ, ಒಂದು ಶಲ್ಯ ಬರುತ್ತೆ, ಹಾಗೆ ಒಂದು ಸೆಂಟ್ ಬಾಟ್ಲಿ, ಕರ್ಚೀಪು ಎಲ್ಲ ಐತೆ. ಇದು ಸಟ್ಟಿದು ನಮ್ಮ ಅಮ್ಮವರು ನಮ್ಮ ಮನೆಯವ್ರಿಗೆ ಕೊಡಿಸಿರೋದು. ನನಗಿನ್ನೂ ಸೀರೆ ತಗೊಂಬಂದಿಲ್ಲ, ಇನ್ನು ಹಿರಿಯೂರಲ್ಲೇ ಕೊಡಿಸ್ತೀನಿ ಅಂತೇಳಿ ಹೇಳಿದ್ದಾರೆ, ಇನ್ನೂ ತಗೋಬೇಕು. ಇದು ನಮ್ಮಮ್ಮರು ನಮ್ಮ ಮನೆಯವ್ರಿಗೆ ಕೊಡಿಸಿರೋದು. ಇವಾಗ ರೆಡಿ ಎಲ್ಲ ತಗೊಂಬಂದಿವಿ, ಸುಮ್ಮನೆ ಯಾಕೆ ಹೊಲ್ಸಕ್ಕೆಲ್ಲ ಅಂತೇಳಿ. ಹೊಲ್ಸಿರೋರೇ ಇಟ್ಕೊಂತೀವಿ ಅನ್ನೋರಿಗೆ ಹೊಲ್ಸಿರೋದು ಪೀಸೇ ತಗೊಂಬಂದಿದ್ದೀವಿ. ನಮ್ಮಪ್ಪ ರೆಡಿ ಅವರು ರೆಡಿ ಆಗಿರೋದು ಇಟ್ಕೊತಾರೆ, ನಮ್ಮಪ್ಪ ರೆಡಿದೇ ಇಟ್ಕೊತಾರೆ, ಅದಕ್ಕೇ ರೆಡಿದೇ ತಗೊಂಬಂದಿದ್ದೀವಿ. ಇದು ರಾಮರಾಜ್ ಸೆಟ್ಟು ವೈಟ್ ತಗೊಂಬಂದಿದ್ದೀವಿ. ನಮ್ಮ ಮನೆಯವ್ರದ್ದು ಕ್ರೀಮ್ ಕಲರು, ಇದು ಕ್ರೀಮ್ ಕಲರು, ಇದು ವೈಟ್ ಕಲರು. ಇದ್ರ ಇದೂ ರೆಡಿ ಶರ್ಟು, ಪಂಚೆ, ಒಂದು ಶಲ್ಯ, ಕರ್ಚಿಪ್ಪು, ಇದು ಸೆಂಟ್ ಬ್ಯಾಟ್ಲಿ ಎಲ್ಲ ಬಂದಿದೆ ಸೆಟ್ ಇದು ಫುಲ್. ಇದು ನಮ್ಮ ದೊಡ್ಡಪ್ಪನಿಗೆ ಶರ್ಟ್ ಪೀಸು, ಪ್ಯಾಂಟ್ ಪೀಸು. ಅವರು ರೆಡಿ ಇಟ್ಕೊಳ್ಳಲ್ಲ, ಪ್ಯಾಂಟ್ ಶರ್ಟು ಹೊಲ್ದಿರೋ ಇಟ್ಕೊಳ್ಳೋದು, ಅದಕ್ಕೇನೆ ಪೀಸೇನೆ ತಗೊಂಬಂದ್ವಿ. ಚೆನ್ನಾಗಿದೆ ಇದನ್ನು ಬಟ್ಟೆ, ಒಳ್ಳೆ ಕ್ವಾಲಿಟಿ ಬಟ್ಟೆ, ಚೆನ್ನಾಗಿರೋದೇ ತಗೊಂಬಂದಿದ್ದೀವಿ. ಜಾಸ್ತಿ ಏನು ಯಾರಿಗೂ ತಗೊಂಬರಕ್ಕೆ ಹೋಗಿಲ್ಲ, ಯಾಕಂದರೆ ಇವಾಗ ದುಡ್ಡು ಶಾರ್ಟೇಜ್ ಇತ್ತು, ಅದಕ್ಕೆ ತಗೊಂಬರಕ್ಕೆ ಹೋಗಿಲ್ಲ. ಇದು ನಮ್ಮ ತಾತನಿಗೆ ನಾವು ತಗೊಂಬಂದಿರೋ ಶರ್ಟ್ ಪೀಸು. ಅವರು ಹೊಲ್ದಿರೋದೇ ಇಟ್ಕೊಳ್ಳೋದು ನಮ್ಮ ತಾತ ಅವರು, ಅದಕ್ಕೆ ಇದನ್ನೇ ತಗೊಂಬಂದ್ವಿ. ಅವ್ರೇನು ಬೇಡ ನನಗೆ ಬೇಡವೇ ಬೇಡ, ನನಗೆ ಮಸ್ತಾಗಿದ್ದಾವೆ ಬಟ್ಟೆನೇ ಬೇಡ ಅಂತ ಹೇಳಿ ಹೇಳ್ತಿದ್ರು. ಆದರೆ ನಾವಿರಲಿ ಅಂತ ಹೇಳಿ ತಗೊಂಬಂದ್ವಿ. ಯಾರಿಗೂ ಉಡ್ಸೋರ್ಗೆ ಜಾಸ್ತಿ ಏನೇ ಅಂತ ಏನು ತಗೊಂಬರಕ್ಕೆ ಹೋಗಿಲ್ಲ. ಇಲ್ಲಿಗೆ ಜಾಸ್ತಿ ದುಡ್ಡಾದಂಗೆ ಆಯಿತು, ಇಪ್ಪತ್ತೈದು ಸಾವಿರ ದುಡ್ಡಾಯಿತು. ಇನ್ನು ನನ್ನ ಮಕ್ಳಿಗೆ ಬೇರೆ ತರಬೇಕು, ಅದಕ್ಕೆ ದುಡ್ಡು ಕಡಿಮೆ ಇತ್ತು. ಅದಕ್ಕೆ ನೆಕ್ಸ್ಟ್ ಟೈಮ್ ಹೋಗ ಹೋದಾಗ ತಗೊಂಬಂದ್ರೆ ಆಯಿತು ಅಂತೇಳಿ ಅದಕ್ಕೆ ಸುಮ್ಮನಾದ್ವಿ. ಹೇಗಿದ್ದಾವೆ ತಗೊಂಬಂದಿರೋ ಸೀರೆಗಳು ಅಂತ ಹೇಳಿ ಕಮೆಂಟ್ ಮಾಡಿ. ಇದು ನಮ್ಮ ದೊಡ್ಡಮ್ಮವರು ನಮ್ಮ ಮನೆಯವ್ರಿಗೆ ಕೊಡಿಸಿರೋದು. ನಂದು ಇದೇ ಕಲರ್ ಸೀರೆ ಇತ್ತಲ್ಲ, ಅದಕ್ಕೆ ನಮ್ಮ ಮನೆಯವ್ರಿಗೆ ಇದೇ ಥರ ಶರ್ಟ್ ತಗೊಂಡೆ. ಶರ್ಟು ಪ್ಯಾಂಟು ಇದೇ ಥರ ತಗೊಂಡ್ವಿ ನಾನು ನಮ್ಮ ಮನೆಯವರು. ನನ್ನ ಮಕ್ಳಿಗೂ ಇದೇ ಥರ ತಗೊಂಬರೋಣ, ಇಬ್ಬರೊಳಗೂ ಒಂದೇ ಕಲರ್ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇದು ರೆಡಿ ಶರ್ಟು ಪ್ಯಾಂಟು, ರೆಡಿದು ಶರ್ಟು ಪ್ಯಾಂಟು ತಗೊಂಡಿದ್ದಾರೆ. ಇದನ್ನು ಸ್ವಲ್ಪ ಇದೇ ಮ್ಯಾಚಿಂಗ್ ಆಗೋ ಥರ ತಗೊಂಡಿದ್ದೀವಿ. ನನಗೇನೋ ತುಂಬ ಇಷ್ಟ ಆಯಿತು ಇದು.
ಹ್ಮ್.
ಓಕೆ ಫ್ರೆಂಡ್ಸ್, ಹಾಗೆ ಕಾರ್ಡು ಪ್ರಿಂಟ್ ಮಾಡೋದಕ್ಕೆಲ್ಲ ಕೊಟ್ಟು ಬಂದಿದ್ದೀವಿ. ಕಾರ್ಡೆಲ್ಲ ಬಂದಮೇಲೆ ಎಲ್ರಿಗೂ ಇನ್ವೈಟ್ ಮಾಡ್ತೀವಿ, ಖಂಡಿತ ಎಲ್ಲರೂ ಬರ್ರಿ. ಹಾಗೆ ನನ್ನ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ, ತಪ್ಪದೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. Okay, thank you.